ಯಾವುದೇ ಮನೆಯ ಮೊದಲ ಅಗತ್ಯ ವಸ್ತು ಅಂದರೆ ಅದು ಕಸ್ಬರ್ಕೆ ಅಥವಾ ಪೊರಕೆ. ಬೆಳಿಗ್ಗೆ ಎದ್ದ ಕೂಡಲೇ ಕೈಯಲ್ಲಿ ಹಿಡಿಬೇಕಾದ್ದೇ ಪೊರಕೆಯನ್ನು. ಯಾಕೆಂದರೆ ಮನೆಯನ್ನು ಸ್ವಚ್ಛಗೊಳಿಸ್ಬೇಕಲ್ಲ. ಬಹುಶಃ ಕಾಡು ಮೃಗವಾಗಿದ್ದಂತಹ ಮನುಷ್ಯ ನಾಗರಿಕತೆ ಕಡೆಗೆ ಹೆಜ್ಜೆಯನ್ನಿಟ್ಟಾಗಲೇ ಈ ಪೊರಕೆ ಕೂಡ ಉಟ್ಕೊಂಡಿರಬೇಕು. ಅದರಿಂದಲೇ ಪೊರಕೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಕ್ರಿಶ್ಚಿಯನರ ಧರ್ಮಗ್ರಂಥ ಬೈಬಲ್ನಲ್ಲೇ ಈ ಪೊರಕೆಯ ಉಲ್ಲೇಖ ಕೂಡ ಇದೆ. ಹಾಗೆ ನಮ್ಮ ಕನ್ನಡದಲ್ಲಿ ಕೂಡ 12ನೇ ಶತಮಾನದಲ್ಲೇ ಬಸವಣ್ಣವರು ತಮ್ಮ ವಚನವೊಂದರಲ್ಲಿ ಈ ಪೊರಕೆ ಅನ್ನುವಂಥದ್ದು ಮನೆಗೆ ಮತ್ತು ಮನಕ್ಕೆ ಎಷ್ಟು ಅಗತ್ಯ ಅನ್ನೋದನ್ನು ತಮ್ಮ ವಚನವೊಂದರಲ್ಲಿ ತುಂಬ ಅರ್ಥಪೂರ್ಣವಾಗಿ ಕಟ್ಟಿಕೊಟ್ಟಿದ್ದಾರೆ. ಆದರೆ ಎಲ್ಲೂ ಕೂಡ ಅವರು ಆ ವಚನದಲ್ಲಿ ಪೊರಕೆ ಅನ್ನುವ ಶಬ್ದವನ್ನು ಬಳಸೋದೇ ಇಲ್ಲ. ಯಾವುದಪ್ಪ ಆ ವಚನ ಅಂದರೆ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜಾ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನದೊಳಗೆ ಮನದೊಡೆಯನಿದ್ದಾನೋ ಇಲ್ಲವೋ ಕೂಡಲ ಸಂಗಮ ದೇವ. ನೋಡಿ, ಇಲ್ಲೆಲ್ಲೂ ಕೂಡ ಬಸವಣ್ಣವರು ಪೊರಕೆಯ ಶಬ್ದವನ್ನು ಬಳಸಲ್ಲ. ಆದರೆ ಒಂದು ಮನೆಗೆ ಮತ್ತು ಮನಕ್ಕೆ ಈ ಪೊರಕೆ ಅನ್ನುವಂತಹ ಸಾಧನ ಎಷ್ಟು ಮುಖ್ಯವಾದದ್ದು ಅನ್ನೋದನ್ನು ತುಂಬ ಅಂದರೆ ಅಂತರ್ಗತವಾದಂತಹ ಪೊರಕೆ ಅನ್ನುವ ರೂಪಕದ ಮೂಲಕ ಈ ವಚನವನ್ನು ಕಟ್ಟಿಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಪುರಾಣ, ಪ್ರತಿಮೆ, ರೂಪಕ ಅನ್ನೋದನ್ನೆಲ್ಲ ಬಿಟ್ಟಾಕಿ ಈ ಪೊರಕೆ ಅನ್ನುವ ಒಂದು ಮೆಟೀರಿಯಲ್ ಬಗ್ಗೆ ಅಷ್ಟೇ ಇಲ್ಲಿ ಮಾತಾಡ್ತಾ ಹೋಗೋಣ ಬನ್ನಿ. ಈ ಪೊರಕೆ ಇವತ್ತು ಅನೇಕ ಆಧುನಿಕತೆಗೆ ತಕ್ಕಂತೆ ಅನೇಕ ರೀತಿಯ ಬದಲಾವಣೆಯನ್ನು ಕಂಡಿದೆ. ಪ್ಲಾಸ್ಟಿಕ್ ಪೊರಕೆಗಳು ಬಂದುಬಿಟ್ಟಿದೆ, ಮಂಕಿ ಬ್ರ್ಯಾಂಡ್ನ ಪೊರಕೆ ಬಂದಿದೆ, ನೋ ಡಸ್ಟ್ ಅನ್ನುವ ಕಂಪ್ನಿಯ ಪೊರಕೆ ಬಂದಿದೆ, ಹಾಗೆ ವ್ಯಾಕ್ಯೂಮ್ ಕ್ಲೀನರ್ ಯಂತ್ರ ಬಂದಿದೆ. ಇಷ್ಟೆಲ್ಲದರ ನಡುವೆ ಕೂಡ ಈ ನಮ್ಮ ಪೊರಕೆ ಅಂದರೆ ನೀವಿಲ್ಲಿ ಏನು ನೋಡ್ತಿದ್ದೀರಲ್ಲ, ಈ ಹಂಚಿ ಕಡ್ಡಿ ಪೊರಕೆ ನಿಜಕ್ಕೂ ಕೂಡ ಎಲ್ಲ ಆಧುನಿಕತೆಯನ್ನು ದಾಟ್ಕೊಂಡು ಪ್ರತಿ ಮನೆಯಲ್ಲಿ ಉಳ್ಕೊಂಡು ಬಂದಿದೆ. ಯಾಕಂದರೆ ಆ ಹಂಚಿ ಕಡ್ಡಿಯ ಪೊರಕೆಗೆ ಅಷ್ಟು ಮಹತ್ವ ಇದೆ, ಅಷ್ಟು ಅಗತ್ಯ ಮನೆಗೆ ಅದರದ್ದಿದೆ. ಈ ಫ್ಯಾಕ್ಟ್ರಿಗಳಲ್ಲಿ ಉತ್ಪಾದನೆಯಾಗುವ ಪೊರಕೆಗಳನ್ನು ಬಿಟ್ಬಿಡಿ. ನಮ್ಮ ಪಾರಂಪರಿಕ ಪೊರಕೆಗಳು ಯಾವಪ್ಪ ಅಂದರೆ ತೆಂಗಿನ ಗರಿ ಕಡ್ಡಿಯ ಪೊರಕೆ, ಈಚಲು ಗರಿಯ ಪೊರಕೆ, ಮನೆಯ ದನದ ಕೊಟ್ಟಿಗೆ ಗುಡಿಸ್ಲಿಕ್ಕೆ ಬಂದರೆ ಕಡ್ಡಿ ಪೊರಕೆ. ಇವುಗಳ ನಡುವೆ ಮನೆಯ ಒಳಗಿನ ಕಸ ಗುಡಿಸ್ಲಿಕ್ಕೆ ಭಾಳ ಹಿಂದಿನಿಂದಲೂ ಕೂಡ ಈ ಹಂಚಿ ಕಡ್ಡಿ ಹುಲ್ಲಿನ ಪೊರಕೆಯನ್ನೇ ಹೆಚ್ಚಾಗಿ ಬಳಸ್ತಾ ಬಂದಿದ್ದಾರೆ. ಯಾಕಂದರೆ ಈ ಹಂಚಿ ಕಡ್ಡಿ ಪೊರಕೆ ಕೈಯಲ್ಲಿ ಹಿಡಿಲಿಕ್ಕೆ ಭಾಳ ಸ್ಮೂತಾಗಿರ್ತದೆ, ಹಾಗೆ ಕೈಗೆ ಕೂಡ ಭಾರ ಆಗದೆ ಭಾಳ ಹಗುರವಾಗಿರ್ತದೆ. ಅಲ್ಲದೆ ಕಸ ಕೂಡ ಈ ಪೊರಕೆಯಿಂದ ಸಾರಾಸಟ್ಟಾಗಿ ಹೋಗ್ಬಿಡ್ತದೆ. ಅದರಲ್ಲಿಯೂ ಈ ಪೊರಕೆಯ ಮುಂದೆ ತುದಿನಲ್ಲಿರ್ತದಲ್ಲ, ಅದು ಹಂಚಿ ಹುಲ್ಲಿನ ಹೂಗೊಂಚಲಿನ ಸ್ಪರ್ಶ, ಅಂದರೆ ಹೂಗೊಂಚಲು ಅದು, ಅದರ ಸ್ಪರ್ಶದಿಂದ ಕಸ ಸಾರಾಸಟ್ಟಾಗಿ ಒಸರ್ದು ಹೋಗ್ಬಿಡ್ತದೆ.
ವೀಕ್ಷಕರೇ, ಈ ಹಂಚಿಕಡ್ಡಿ ಅನ್ನುವಂಥದ್ದು ಒಂದು ಹುಲ್ಲು ಜಾತಿಯ ಸಸ್ಯ. ಈ ಹಂಚಿಕಡ್ಡಿ ಎಲ್ಲಿ ಸಿಗ್ತದೆ, ಅದನ್ನು ನಮ್ಮ ಗ್ರಾಮೀಣ ಮಹಿಳೆಯರು ಹೇಗೆ ಕೊಯ್ಕೊಂಬಂದು ಈ ಪೊರಕೆಗಳನ್ನು ತಯಾರು ಮಾಡ್ತಾರೆ ಅನ್ನೋದನ್ನು ಈ ಮುಂದೆ ತಿಳಿತಾ ಹೋಗೋಣ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋವನ್ನು ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಪೂರ್ತಿ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಕಳಿಸ್ಕೊಡಿ. ದನ, ಎಮ್ಮೆ ಸೇರಿದಂತೆ ಜಾನುವಾರುಗಳು ತಿನ್ನುವಂತಹ ಈ ಹಂಚಿಕಡ್ಡಿ ಹುಲ್ಲು ಅಡವಿ, ಅರಣ್ಯ, ಬೆಟ್ಟ, ಗುಡ್ಡ, ಹಳ್ಳದ ಸಾಲು, ಬೀಳು ಹೊಲ, ಹೊಲದ ಬದುಗಳಲ್ಲಿ ಸ್ವಾಭಾವಿಕವಾಗಿ ಬೆಳೀತದೆ. ಇಂಥ ಹಂಚಿಕಡ್ಡಿ ಹುಲ್ಲಿನಿಂದ ಪೊರಕೆ ಕಡ್ಡಿಯನ್ನು ಸಂಗ್ರಹಿಸಲಾಗ್ತದೆ. ಇದು ನಮ್ಮ ಗ್ರಾಮೀಣ ಮಹಿಳೆಯರಿಗೆ ಒಗ್ಗುವಂತಹ ಸ್ವಯಂ ಉದ್ಯೋಗ ಕೂಡ ಇದಾಗಿದೆ. ಆದರೆ ಎಲ್ಲ ಕಾಲದಲ್ಲಿಯೂ ಕೂಡ ಈ ಹಂಚಿಕಡ್ಡಿ ಸಿಗೋದಿಲ್ಲ. ವರ್ಷಕ್ಕೆ ಒಮ್ಮೆ ಮಾತ್ರ ಈ ಹಂಚಿಕಡ್ಡಿ ದೊರೀತದೆ. ಅಂದರೆ ಡಿಸೆಂಬರ್ನ ಆರಂಭದಿಂದ ಜನವರಿ ಎಂಡ್ವರೆಗೆ ಮಾತ್ರ ಈ ಹಂಚಿಕಡ್ಡಿಯನ್ನು ಅರಣ್ಯ ಪ್ರದೇಶಗಳಲ್ಲಿ ಅಥವಾ ಅಡವಿಗಳಲ್ಲಿ ಸಂಗ್ರಹಿಸ್ಬೋದಾಗಿದೆ. ಇನ್ನೂ ಒಂದು 3-4 ತಿಂಗಳು ಕೊಯ್ತೀರಾ?
ಇಲ್ಲಣ್ಣ, ಇನ್ನೊಂದು ವಾರ ಅಷ್ಟೇ, ಆಮೇಲೆ ಕಡ್ಡಿ ಸಿಗಲ್ಲ.
ಹಾಂ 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 ಹಾಂ. ಹೀಗೆ ಹಳ್ಳಿಯ ಹೆಂಗಸರು ಕಾಡು ಮೇಡುಗಳನ್ನು ಸುತ್ತಿ ಈ ಹಂಚಿಕಡ್ಡಿಯನ್ನು ಸಂಗ್ರಹಿಸಿ ತರ್ತಾರೆ. ಹಾಗೆ ಸಂಗ್ರಹಿಸಿ ತಂದಂತಹ ಆ ಹಂಚಿಕಡ್ಡಿಯ ಹೊರೆಯನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ತಾರೆ. ನಂತರ ಈ ಹಂಚಿಕಡ್ಡಿ ತುದಿನಲ್ಲಿರ್ತದಲ್ಲ, ಅದು ಮುಳ್ಳು, ಅಂದರೆ ಹೂಗ್ಮುಳ್ಳು ಅಂತ ಕರೀತಾರೆ. ಹೂಗ್ಮುಳ್ಳು ಅಂದರೆ ಹೂವಿನ ಮುಳ್ಳು ಅಂತಲಾದರೂ ಅಂದ್ಕೋಬೋದು, ಅಥವಾ ಅದೇ ಕೂಡ ಅದರ ಏನು ಬೀಜೋತ್ಪಾದನೆ ಅಂದರೆ ಸಂತಾನೋತ್ಪತ್ತಿಗೆ ಆಗುವಂತಹ ಬೀಜೋತ್ಪಾದನೆ ಈ ಹಂಚಿಕಡ್ಡಿಯ ತುದಿನಲ್ಲಿ ಇರ್ತದೆ. ಅದನ್ನು ತೆಗಿಬೇಕು. ತೆಗಿಲೇ ಇಲ್ಲ ಅಂದರೆ ಅದು ಚುಚ್ಚುತ್ತದೆ. ಅಂದರೆ ಆ ಮುಳ್ಳನ್ನು ತೆಗೆಯುವಂಥದ್ದೇ ಒಂದು ಭಾರಿ ಸಂಕಷ್ಟವಾದಂತಹ ಬದುಕು. ಅದು ನಮ್ಮ ಸೀರೆ, ಬಟ್ಟೆ ಎಲ್ಲದಕ್ಕೆ ಎಲ್ಲಂದರಲ್ಲಿ ಒಕ್ಕಿ ನಾವು ಕುಂತರೂ ಬಿಡಲ್ಲ, ನಿಂತರೂ ಬಿಡಲ್ಲ, ಮಲಗಿದ್ರೂ ಬಿಡಲ್ಲ, ಚುಚ್ಚುತ್ತಾನೇ ಇರ್ತದೆ. ಒಂದು ರೀತಿ ಕಿರಿಕಿರಿಗೆಯನ್ನು ಉಂಟು ಮಾಡ್ತದೆ. ಅಂತಹ ಮುಳ್ಳುಗಳನ್ನು ಸಂಪೂರ್ಣವಾಗಿ ತೆಗೆದು ಈ ಪೊರಕೆಯನ್ನು ಒಣಗಿಸಿದ ನಂತರ ಕಟ್ಟಬೇಕಾಗ್ತದೆ. ಅಡವಿ ಅರಣ್ಯದಿಂದ ಹೊರೆಗಟ್ಟಲೆ ಈ ಹಂಚಿಕಡ್ಡಿ ಹುಲ್ಲನ್ನು ಸಂಗ್ರಹಿಸಿಕೊಂಡು ಬಂದು ಅದನ್ನು ಬಿಸಿಲಿನಲ್ಲಿ ಒಣಗಿಸಿ, ತದನಂತರ ಅಂದರೆ ಅದರ ಹೂಗುಮುಳ್ಳನ್ನೆಲ್ಲ ತೆಗೆದ ನಂತರ ಇಡೀ ಗಾತ್ರದಲ್ಲಿ ಅಂದರೆ ಒಂದು ಪೊರಕೆಗೆ ಒಂದು ಇಡೀ ಗಾತ್ರದಷ್ಟು ಈ ಪೊರಕೆ ಕಡ್ಡಿಯನ್ನು ಕಟ್ತಾ ಹೋಗ್ತಾರೆ. ಹೀಗೆ ಎಷ್ಟು ಪೊರಕೆಗಳನ್ನು ಕಟ್ತಾರೆ ಅದರಲ್ಲಿ ಆ ಮನೆಗೆ ವರ್ಷಕ್ಕೆ ಬೇಕಾಗುವಷ್ಟು ಪೊರಕೆಗಳನ್ನು ಇಟ್ಕೊಂಡು ಉಳಿದ ಪೊರಕೆಗಳನ್ನು ಹಣಕ್ಕೆ ಮಾರಾಟವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಈ ಹಂಚಿಕಡ್ಡಿ ಕೊಯ್ದುಕೊಂಡು ಬರುವ ಎಲ್ಲ ಮಹಿಳೆಯರು ಅವನ್ನ ಪೊರಕೆಯನ್ನಾಗಿ ಕಟ್ಟಿ ಮಾರಾಟ ಮಾಡೋದಿಲ್ಲ. ತಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ, ಅಂದರೆ ವರ್ಷಕ್ಕಾಗುವಷ್ಟು ಪೊರಕೆ ಕಡ್ಡಿಯನ್ನು ಮಾತ್ರ ಕೊಯ್ಕೊಂಬಂದು ಸಂಗ್ರಹಿಸಿಟ್ಕೊಳ್ತಾರೆ. ಆದರೆ ಕೆಲ ಮಹಿಳೆಯರು ಇದರ ಈ ಉದ್ಯೋಗವನ್ನು ಬಲ್ಲಂಥವ್ರು ಮಾತ್ರ ಮಾರಾಟವನ್ನು ಮಾಡ್ತಾರೆ. ಎಷ್ಟು? ಹಾಂ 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 ಹಾಂ.
30 ರೂಪಾಯಿ, 40 ರೂಪಾಯಿ, 100 ರೂಪಾಯಿಗೆ 3 ಹಿಂಗೆ ಮಾರ್ತೀವಿ.
ಓಹೋ, ಹ್ಞೂ ಹ್ಞೂ ಹಾಂ ಹಾಂ. ಒಂದು ಎಷ್ಟು ಕೊಯ್ತೀರಾ ಒಂದು ದಿನಕ್ಕೆ ಕೊಯ್ದರೆ?
ಇನ್ನೊಂದು ಅರ್ಧ ಗಂಟೆ ಕುಯ್ತೀವಿ, ಹೊರಟೋತೀವಿ. ಎಷ್ಟಾಗುತ್ತೋ ಅಷ್ಟು ತಗೊಂಡು ಇಷ್ಟೇ ಕುಯ್ತೀವಿ ಅಂತ ಹೇಳಲ್ಲ.
ಹಾಂ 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 ಒಂದು ದಿನಕ್ಕೆ ಒಂದು 5 ಪರ್ಕೆ ಕೊಯ್ದಿರಾ, ಒಂದು 10 ಪರ್ಕಿಗ?
ಏ ಯಾಕೊಂದು 20-30 ಕುಯ್ತೀವಿ.
ಹೌದಾ? ಎಷ್ಟು?
ಒಂದು 20-30 ಕುಯ್ತೀವಿ.
ಹಾಂ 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 ಹಾಂ.
ಅಲ್ಲಿ ಕುಯ್ದು ಮರ್ನಾಡೆ ಇಕ್ಕಿದ್ದೀನಿ ನಾನು.
ಅಲ್ಲಿಕ್ಕಿದ್ರೇನು?
ಹ್ಞೂ, ಬೆಳಗ್ಗೆನೆ ಬಂದೆ ನಾನು.
ಹಾಂ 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 ಹಾಂ. ಎಷ್ಟು ಜನ ಬಂದಿದ್ದೀರಾ?
ಒಂದು 3 ಜನ ಬಂದಿದ್ದೀವಿ ಎಲ್ಲ.
ಹಿಂದೆಲ್ಲ ಅಡವಿ ಅರಣ್ಯದಲ್ಲಿ ಈ ಪೊರಕೆ ಕಡ್ಡಿಗಳನ್ನು ಸಂಗ್ರಹಿಸಿ ಅವುಗಳನ್ನು ಪೊರಕೆ ಕಟ್ಟಿ ಮಾರಾಟ ಮಾಡುವುದನ್ನೇ ಕೆಲ ಸಮುದಾಯಗಳು ತಮ್ಮ ವೃತ್ತಿಯನ್ನಾಗಿ, ಕುಲಕಸುಬನ್ನಾಗಿ ಮಾಡಿಕೊಂಡಿದ್ವು. ಅದರಲ್ಲಿ ಕೊರಮ, ಕೊರಚ ಸಮುದಾಯ ಈ ಪೊರಕೆ ಕಡ್ಡಿಯನ್ನೇ, ಅಂದರೆ ಈಚಲು ಪೊರಕೆ ಆಗಿರ್ಬೋದು, ಹಂಚಿಕಡ್ಡಿ ಪೊರಕೆ ಆಗಿರ್ಬೋದು, ಈ ರೀತಿಯ ಪೊರಕೆಗಳನ್ನೇ ಕಟ್ಟಿ ಮಾರಾಟ ಮಾಡುವುದನ್ನೇ ತಮ್ಮ ಕುಲಕಸುಬನ್ನಾಗಿ ಮಾಡಿಕೊಂಡಿದ್ವು. ಆದರೆ ಇವತ್ತು ಈ ಹಂಚಿಕಡ್ಡಿ ಅಥವಾ ಈಚಲು ಮರ ಸಿಗೋದೇ ಕಡಿಮೆ ಆಗಿದೆ. ಅಂದರೆ ಅರಣ್ಯಗಳನ್ನು ಕೃಷಿ ಭೂಮಿಯಾಗಿ ಒತ್ತುವರಿಯಾಗಿದ್ದಾವೆ. ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಸುಮ್ಮನೆ ಇವರು ಅರಣ್ಯಕ್ಕೆ ಹೋದ ಕೂಡಲೇ ಬೆದರಿಸ್ತಾರೆ. ಹೀಗಾಗಿ ಈ ಕುಲ ಕಸುಬುಗಳು ಕೂಡ ನಾಶವಾಗಿ ಅವರು ಕೂಡ ಬೇರೆ ಬೇರೆ ಕಸುಬುಗಳನ್ನು ಅವಲಂಬಿಸ್ತಾ ಇದ್ದಾರೆ. ಅಲ್ಲದೆ ದೂರದ ಕಾಡುಗಳಿಗೆ ಕಾಲ್ನಡಿಗೆಯಲ್ಲಿ ಹೋಗಿ ಈ ಕಡ್ಡಿಯನ್ನು ಸಂಗ್ರಹಿಸಿ ತಲೆ ಮೇಲೆ ಹೊತ್ತು ತಂದು ಪೊರಕೆಗಳನ್ನಾಗಿ ಕಟ್ಟುವ ಈ ಮಹಿಳೆಯರು ಅದನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವಂಥದ್ದು ಬಹಳ ಕಡಿಮೆ. ಮಧ್ಯವರ್ತಿಗಳ ಕಾಟ ಇದರಲ್ಲೂ ಕೂಡ ಇದೆ. ಅಂದರೆ ಹಳ್ಳಿಗಳಿಗೆ ಬಂದು ಈ ಮಧ್ಯವರ್ತಿಗಳು ಆ ಪೊರಕೆಗಳನ್ನು ಕಡಿಮೆ ರೇಟ್ಗಳಿಗೆ ಕೊಂಡು ಸಂಗ್ರಹಿಸಿ ಅವನ್ನು ಉತ್ತಮ ಬೆಲೆಗೆ ಮಾರಾಟ ಮಾಡಿ ಹೆಚ್ಚಿನ ಲಾಭವನ್ನು ಈ ಮಧ್ಯವರ್ತಿಗಳೇ ಗಳಿಸ್ತಾ ಇದ್ದಾರೆ. ಹೇಗೆ ಮಧ್ಯವರ್ತಿಗಳಿಗೆ ಹೆಚ್ಚಿನ ಲಾಭ ಆಗ್ತಿದೆಯಪ್ಪ ಅಂದರೆ, ಇವತ್ತಿನ ಮಾರ್ಕೆಟ್ನಲ್ಲಿ ಪ್ಯಾಕಿಂಗೇ ಮುಖ್ಯ. ಅಂದರೆ ಈ ಹಳ್ಳಿಯ ಹೆಂಗಸರಿಂದ ಕಚ್ಚಾ ಸಾಮಗ್ರಿಯನ್ನಾಗಿ ಪೊರಕೆಗಳನ್ನು ಸಂಗ್ರಹಿಸುವ ಈ ಮಧ್ಯವರ್ತಿಗಳು ಅವನ್ನು ಉತ್ತಮವಾಗಿ ಪ್ಯಾಕ್ ಮಾಡಿ ದೂರದ ನಗರಗಳಿಗೆ ಕೊಂಡೊಯ್ದು ಮಾರಾಟವನ್ನು ಮಾಡಿ ಹೆಚ್ಚಿನ ಲಾಭ ಗಳಿಸ್ತಾರೆ. ಅಂದ ಹಾಗೆ ಈ ಕಾಡು ಹಂಚಿ ಹುಲ್ಲಿನ ಕಡ್ಡಿಗೂ ನಮ್ಮ ಭಾರತೀಯ ಸಂಸ್ಕೃತಿಗೂ ಒಂದು ರೀತಿಯ ಅವಿನಾಭಾವ ಸಂಬಂಧ ಇದೆ. ಅದು ಹೇಗಪ್ಪ ಅಂದರೆ, ಇದು ಪೊರಕೆಗಷ್ಟೇ ಈ ಹಂಚಿ ಕಡ್ಡಿ ಉಪಯೋಗ ಆಗೋದಿಲ್ಲ. ಮನೆಯಲ್ಲಿ ಮಕ್ಕಳು ಅಳುತ್ತಿದ್ದಾಗ ಅವರಿಗೆ ಕಣ್ಣೆಸರಾಗಿದೆ, ಯಾರೋ ದೃಷ್ಟಿಯಾಗಿದೆ ಅನ್ನೋ ಕಾರಣಕ್ಕೆ ಈ ಕಡ್ಡಿಯಲ್ಲಿ 4-5 ಕಡ್ಡಿಯನ್ನು ತಗೊಂಡು ಅವರಿಗೆ ನಿವುಳಿಸಿ ಅವನ್ನು ಸುಟ್ಟು ಚಟಚಟ ಅಂದರೆ ಹೋಯ್ತು ಅಂತ ಹೇಳಿ ಅದನ್ನು ಪರಿಹರಿಸುವಂತಹ ಒಂದು ಸಂಸ್ಕೃತಿ, ಒಂದು ನಂಬಿಕೆ ಹಿಂದಿನಿಂದಲೂ ಕೂಡ ಬಂದಿದೆ. ಏನಾದರಾಗಲಿ ಆಧುನಿಕತೆಗೆ ಮಾರು ಹೋಗಿ ಈ ಪ್ಲಾಸ್ಟಿಕ್ ಪೊರಕೆಯನ್ನು, ಯಂತ್ರಾಧಾರಿತ ಪೊರಕೆಯನ್ನು ಬಳಸೋದನ್ನು ಬಿಟ್ಟು ಈ ನೈಸರ್ಗಿಕವಾದ ಪೊರಕೆಯನ್ನೇ ಬಳಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೀನಿ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.